ವಿಜಯಪುರ ಜಿಲ್ಲೆಯ ವಕೀಲ ರವಿ ಮೇಲ್ಮನೆ ಅವರ ಹತ್ಯೆಯನ್ನು ಖಂಡಿಸಿ Chikkamagaluru ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಸುಜೇಂದ್ರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ವಕೀಲರಿಗಾಗಿರುವ ಅನ್ಯಾಯಕ್ಕೆ ನ್ಯಾಯ ಒದಗಿಸಿ ಸಂತ್ರಸ್ತರ ಕುಟುಂಬಕ್ಕೆ ಸೂಕ್ತ ಆರ್ಥಿಕ ಭದ್ರತೆ ನೀಡಬೇಕೆಂದು ಒತ್ತಾಯಿಸಿದರು.
ವಕೀಲರಾದಂತಹ ರವಿ ಮೇಲಿನ ಮನೆ ಅನ್ನೋರ ಹತ್ಯೆ ನಡೆದಿದೆ. ಆ ಕೃತ್ಯವನ್ನು ಖಂಡಿಸಿ ಇವತ್ತು Chikkamagaluru ವಕೀಲರ ಸಂಘ ನಿರ್ಣಯವನ್ನು ಮಾಡಿದೆ. ಆ ರವಿ ಮೇಲಿನ ಮನೆ ಆ ವಕೀಲರಿಗೆ ಸೂಕ್ತವಾದಂಥದ್ದು ಅವ್ರ ಕುಟುಂಬಕ್ಕೆ ಪರಿಹಾರವನ್ನು ಒದಗಿಸಿಕೊಡಬೇಕು ಅಂತನೂ, ಇನ್ನು ಮುಂದೆ ಯಾವುದೇ ವಕೀಲರ ಮೇಲೆ ಹಲ್ಲೆ ಉಂಟಾಗದಂತೆ ಕ್ರಮ ವಹಿಸಬೇಕು ಅಂತನೂ, ಹಾಗೆ ಆ ಸೂಕ್ತ ರೀತಿಯಲ್ಲಿ ಆ ಪ್ರಕರಣವನ್ನು ತನಿಖೆಯನ್ನು ಮಾಡಿ ಆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಎಲ್ಲ ವಕೀಲರುಗಳಿಗೆ ಅನ್ನುವಂಥದ್ದು, ಹಾಗೆ ಆರೋಪಿತರು ಏನಿದ್ದಾರೆ ಅವರಿಗೆ ಶಿಕ್ಷೆ ಆಗುವಂತೆ ಕ್ರಮ ವಹಿಸಬೇಕು ಅಂತ ನಾವು ಘನ ಸರ್ಕಾರವನ್ನು ಮನವಿ ಮಾಡಿ ಇವತ್ತು ಮೆಮೊರಾಂಡಮನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ Chikkamagaluru ವಕೀಲರ ಸಂಘ ಇವತ್ತು ಕರ್ನಾಟಕ ಘನ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ.
ವಕೀಲರು ರವಿ ಅಂತ ಏನಿದ್ದಾರೆ ಅವ್ರ ಮೇಲೆ ಯಾವುದೋ ಕ್ಷುಲ್ಲಕ ಕಾರಣಕ್ಕಾಗಿ ಗಲಾಟೆ ಮಾಡಿಕೊಂಡು ಕಾರ್ನಲ್ಲಿ ಆಕ್ಸಿಡೆಂಟ್ ಮಾಡಿ ಗುದ್ದಿಸಿ ಅದನ್ನು ಆಕ್ಸಿಡೆಂಟ್ ಬಿಂಬಿಸಲಿಕ್ಕೆ ಪ್ರಯತ್ನ ಮಾಡಿದರು. ಈ ವಿಚಾರದಲ್ಲಿ ಅಲ್ಲಿನ ಪೊಲೀಸ್ ಇಲಾಖೆ ತುರ್ತಾಗಿ ಅವ್ರನ್ನ ತನಿಖೆಯನ್ನು ಮಾಡಿ ಆರೋಪಿಗಳನ್ನ ಬಂಧಿಸತಕ್ಕಂಥ ಕೆಲಸ ಮಾಡಿದ್ರೆ ಆ ನಿಟ್ಟಿನಲ್ಲಿ ನಾವು ಆ ವಿಜಯಪುರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು Chikkamagaluru ವಕೀಲರ ಸಂಘದಿಂದ ಸಲ್ಲಿಸ್ತಾ ಇದ್ದೇವೆ. ಇವತ್ತು ನೋಡಿ, ಯಾವುದೋ ಕೋಮುವಾದ ವಿಚಾರಕ್ಕೆ, ಧರ್ಮದ ವಿಚಾರದಲ್ಲಿ ಜಗಳ ಮಾಡಿಕೊಂಡು ಯಾರೋ ಹತ್ಯೆ ಆಯಿತು ಅಂತಂದರೆ ಆಡಳಿತ ಪಕ್ಷ ವಿರೋಧ ಪಕ್ಷರು ತಾನು ಮುಂದು ತಾನು ಮುಂದು ಅಂತ ಹೋಗಿ ಪರಿಹಾರನ ಕೊಡ್ತಾರೆ. 10 ಲಕ್ಷ 20 ಲಕ್ಷ ತನಕ ಪರಿಹಾರ ಕೊಡ್ತಾರೆ. ಆದರೆ ಒಬ್ಬ ವಕೀಲ ಸಮುದಾಯದ ಒಬ್ಬ ವಕೀಲ ತನ್ನ ವೃತ್ತಿಯನ್ನು ಮಾಡ್ತಾ ಕುಟುಂಬನ ನಿರ್ವಹಣೆ ಮಾಡ್ತಕ್ಕಂಥ ಒಬ್ಬ ವಕೀಲರ ಮೇಲೆ ಕಕ್ಷಿದಾರರೇ ಅಲ್ಲೇ ಕೊಲೆ ಮಾಡಿದಂಥ ಸಂದರ್ಭದಲ್ಲಿ ಆಡಳಿತ ಪಕ್ಷದವರಾಗಲಿ ವಿರೋಧ ಪಕ್ಷದವರಾಗಲಿ ಕನಿಷ್ಠ ಅವ್ರನ್ನ ಸೌಜನ್ಯಕ್ಕಾದ್ರೂ ಅವ್ರ ಮನೆಗೆ ಭೇಟಿ ಕೊಟ್ಟು ಅವರಿಗೆ ಸೂಕ್ತವಾದಂಥ ಒಂದು ಕಾನೂನು ಇದೆ ಏನೋ ಆರ್ಥಿಕ ನೆರವು ಒದಗಿಸಿ ಕೊಟ್ಟಿದ್ರೆ ಅವತ್ತು ಸರ್ಕಾರ ಜನರ ಅವ್ರ ಕುಟುಂಬದವರಿಗೆ ಒಂದು ನೈತಿಕ ಸ್ಥೈರ್ಯ ಬರ್ತಾ ಇತ್ತು. ಆದರೆ ಇವತ್ತು ಏನಾಗಿದೆ, ವಕೀಲ ಸಮುದಾಯ ಇವತ್ತು ಭಯದ ವಾತಾವರಣದಲ್ಲಿ ಬದುಕ್ತಿದೆ, ಕೆಲಸ ಮಾಡ್ತಕ್ಕಂಥದ್ದಾಗಿದೆ. ನಾವೆಲ್ಲರೂ ಪ್ರಬಲ ವ್ಯಕ್ತಿಗಳ ವಿರುದ್ಧ ಪ್ರಕರಣ ತಗೊಳ್ತೀವಿ ಅಂತಂದಾಗ ಎಲ್ಲಿ ನಾಳೆ ನಮ್ಮ ಮೇಲೆ ಹಲ್ಲೆ ಆಗುತ್ತೋ ಹತ್ಯೆ ಆಗುತ್ತೋ ಅಂತಕ್ಕಂಥ ಒಂದು ವಾತಾವರಣದಲ್ಲಿ ನಾವು ಬದುಕ್ತಾ ಇದ್ದೀವಿ. ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಭಾಳ ಕಟ್ಟುನಿಟ್ಟವಾಗಿ ಹೇಳ್ತಾ ಇದ್ದೀವಿ, ನೀವು ಕನಿಷ್ಠ 25 ಲಕ್ಷನಾದರೂ ಆ ಕುಟುಂಬಕ್ಕೆ ಅವರ ಒಂದು ಮೃತ ರವಿ ಅವರು ಏನಿದ್ದಾರೆ ವಕೀಲರು ಅವ್ರ ಕುಟುಂಬಕ್ಕೆ ಕೊಡಬೇಕು. ಜೊತೆಗೆ ಆ ಕುಟುಂಬದಲ್ಲಿ ಒಬ್ಬ ಸದಸ್ಯರಿಗೆ ಒಂದು ಸರ್ಕಾರಿ ನೌಕರಿಯನ್ನು ಕೊಡೋದ್ರ ಮುಖಾಂತರ ಆ ಕುಟುಂಬಕ್ಕೆ ಒಂದು ಆರ್ಥಿಕ ಭದ್ರತೆಯನ್ನು ಒದಗಿಸ್ಕೊ ಕೊಡಬೇಕು. ಮತ್ತು ತ್ವರಿತಗತಿ ನ್ಯಾಯಾಲಯನ ಸ್ಥಾಪನೆ ಮಾಡಿ ವಿಶೇಷ ಅಭಿಯೋಜಕರ ನೇಮಕ ಮಾಡೋದ್ರ ಮುಖಾಂತರ ಆರೋಪಿತರು ಏನಿದ್ದಾರೆ ಅದನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ತುರ್ತಾಗಿ ಚಾರ್ಜ್ ಶೀಟ್ನ ಸಲ್ಲಿಸಿ ಒಂದು ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಅಪಾಯಿಂಟ್ ಮಾಡೋದ್ರ ಮುಖಾಂತರ ಆ ಶೀಘ್ರ ನ್ಯಾಯಾಲಯ ಅದನ್ನು ತೀರ್ಪನ್ನು ಬರೋ ರೀತಿಯಲ್ಲಿ ಅವರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಸರ್ಕಾರ ಗೃಹ ಇಲಾಖೆ ಕ್ರಮ ತಗೊಳ್ಬೇಕಂತಲೇ ಒತ್ತಾಯ ಮಾಡ್ತಾ ಇದ್ದೀವಿ.
ನಮ್ಮ Chikkamagalooriನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, Chikkamagaluru.
Suddi 18 ಸದಾ ನಿಮ್ಮೊಂದಿಗೆ.